ಬಂಧುಗಳೇ ನಮಸ್ಕಾರ. ನಾನು KRS ಪಾರ್ಟಿಯ ರಾಮನಗರ ಯುವ ಘಟಕದ ಜಿಲ್ಲಾಧ್ಯಕ್ಷ. ಈ ನಮ್ಮ ಅಗಲುಕೋಟೆ ಪಂಚಾಯಿತಿಲಿ ಏನಿದೆ ಟೈಮಿಂಗ್ಸು 10 ಗಂಟೆ 46 ನಿಮಿಷ ಆಗಿದೆ. ಒಬ್ಬನೇ ಒಬ್ಬರು ಸದಾ ಅಧಿಕಾರಿಗಳು 11, 10:45ಆದ್ರೂ ಸದಾ ಒಬ್ಬ ಅಧಿಕಾರಿ ಇಲ್ಲಿ ಕ್ಯಾರೆ ಅನ್ನೋರೇ ಇಲ್ಲ ಇಲ್ಲಿ. ದಯವಿಟ್ಟು ನೋಡಿ ಸ್ನೇಹಿತರೆ, ನಮ್ಮ ಒಂದು ಆ ತಾಲೂಕ್ ಆಫೀಸ್ ಮಾಗಡಿ ಅಂತ ತಾಲೂಕ್ ಆಫೀಸ್ಗೆ ಹೋದ್ರು ಆ ತಾಲೂಕ್ ಆಫೀಸಲ್ಲೂ ಇದೇ ರೀತಿ ಅವರು ಕೆಳಗಡೆ ಆಡಳಿತ ಮಾಡುವಂತಹ ಈ ಗ್ರಾಮ ಪಂಚಾಯತ್ಗಳು ಸದಾ ನೋಡಿ ಇದೇ ರೀತಿ ಒಬ್ಬ ಒಬ್ಬ ಆದ್ರೂ ತೋರ್ಸಪ್ಪ ಅಲ್ಲಿ ತೋರ್ಸ, ಯಾರು ಇಲ್ಲ ಅಲ್ಲೂ.
PDO ಇದ್ದಾರೆ ಸರ್, EO, PDO.
ನೋಡಿ ಇಲ್ಲಿ ಲೈಟು ಹಾಕಿಲ್ಲ, ಬೇಜವಾಬ್ದಾರಿ. ಇವ್ರಿಗೇನೋ ಸಂಬಳ ಕೊಟ್ಟು ನಾವು ತೆರಿಗೆ ದುಡ್ಡಲ್ಲಿ ಮಡಿಕೊಂಡಿರೋದೆ ಇವ್ರನ್ನ ವ್ಯರ್ಥ. ಒಬ್ರೇ ಒಬ್ರಾದ್ರೂನು, ಯಾವ ಕಂಪ್ಯೂಟರ್ ಆಪರೇಟರೇ ಆಗ್ಬೋದು, ಯಾರೋ ಒಬ್ರೇ ಒಬ್ರಾದ್ರೂನು ಅಧಿಕಾರಿಗಳು ಇವತ್ತು ಈ ತರ ಆಡಳಿತದಲ್ಲಿ ನಡೆಸ್ತಾವ್ರೆ ಅಂದ್ರೆ ನೋಡೋಣ, ಇವಾಗೆ ಫೋನ್ ಮಾಡೋಣ, ಅವರು ಅವ್ರ ಕಡೆಯಿಂದ ಏನ್ ಉತ್ತರ ಬರ್ತದೆ ಅಂತ ನೋಡೋಣ. ಏನ್ ಒಬ್ರು ಅಧಿಕಾರಿನೂ ಬರೋದ್ ಬೇಡ, 11 ಗಂಟೆ ಆದ್ರೂನು. ಇವ್ರನ್ನ ನಾವು ಸಂಬಳ ಕೊಟ್ಟು ಇವ್ರನ್ನ ಮಡಿಕೊಂಡಿರೋದು ಕಾಟಾಚಾರಕ್ಕೆ ಅವ್ರ ಮನೆ ಆದಂತಹ ಇದು ನೋಡ್ಕೊಂಡು ಅವ್ರ ಮನೇಲಿ ಮನಿಕೋಬೇಕು ಅವರು ಇವತ್ತೊಂದು ದಿವಸದಲ್ಲಿ. ಸರ್ ನಮಸ್ಕಾರ. ಹಲೋ ಸರ್ ನಮಸ್ಕಾರ, ನಾನು KRS ಪಾರ್ಟಿಯಿಂದ ರಾಮನಗರ ಜಿಲ್ಲಾಧ್ಯಕ್ಷ ಸುರೇಶ್ ಅಂತ. ಸರ್ ಇಲ್ಲಿ ಅಗಲುಕೋಟೆ ಗ್ರಾಮ ಪಂಚಾಯತಿಲಿ 10:45 ಆಯ್ತು, ಇವಾಗ್ಲೂ ಸದಾ ಒಬ್ಬ ಸೆಕ್ರೆಟರಿ ಇಲ್ಲ, ಒಬ್ಬ ಕಂಪ್ಯೂಟರ್ ಇಲ್ಲ, ಮತ್ತೆ PDO sir ಅವರು ಸದಾ ಒಬ್ರು ಬಂದಿಲ್ಲ. ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ? ಸರಿ ಸರ್, ಮಾಡಿ sir.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं, उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं, उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
Attendance ನೋಡ್ತೀನಿ. ಅವರು ಇಲ್ಲಿ ಬಂದು ಹೋಗ್ಬೇಕು, ಎಲ್ಲೇ ಹೋದ್ರು ಅವರು ಅಟೆಂಡೆನ್ಸ್ ನೋಡ್ರೆ ಗೊತ್ತಾಯ್ತು. ಒಂದು ನಿಮಿಷ.
ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं, उसने आपकी कॉल को होल्ड पर रखा है।
ಅಟೆಂಡೆನ್ಸ್ ಹಾಕಿದಾರಾ?
कृपया लाइन पर बने रहें।
ಅಟೆಂಡೆನ್ಸ್ ಹಾಕಿದಾರಾ ಅಂದ್ರೆ ಆನ್ಲೈನ್ ನಮ್ಗೆ ಬೇಕಾಗಿಲ್ಲ.
The person you are speaking with has put your call on hold. Please stay on.
8:45ಕ್ಕೆ ಬಂದವರಂತೆ.
Hello, hello.
Sir ಹೇಳಿ, ಸರ್ ಹೇಳಿ.
ಏ ರಾಜು.
ಸರ್, ಹೇಳಿ ಸರ್.
ಏ, ಆಫೀಸ್ಗೆ ಎಷ್ಟು ಗಂಟೆಗೆ ಹೋಗೋದು ನೀವು?
ಸರ್, ಇಲ್ಲ ಸರ್, ಇಲ್ಲಿ ಸಮೀಕ್ಷೆ ಇತ್ತಲ್ಲ ಸರ್, ಜಾತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆದು, ಅದು ಫಾರ್ಮೇಟ್ ತಗೋಬೇಕಿತ್ತು. ಅದಕ್ಕೆ ನಾನು ಇಲ್ಲಿ ತಾಲೂಕ್ ಆಫೀಸ್ ಹತ್ರ ಬಂದಿದೆ ಸರ್.
ಆಯ್ತು ಸರಿ, ನಿಮ್ಮ ಆಫೀಸ್ ಎಷ್ಟು ಗಂಟೆಗೆ ತೆಗಿತೀರಿ? ಯಾರು ಇರ್ತಾರೆ ಆಫೀಸಲ್ಲಿ? ಅಲ್ಲಿ ಪಿಡಿಒ ಎಲ್ಲಿದ್ದಾರೆ? ಮತ್ತೆ ನಿಮ್ಮ ಇವನು ಕಂಪ್ಯೂಟರ್ ಆಪರೇಟರ್ ಅವನೇ?
ಇಲ್ಲ ಸರ್, ಪಿಡಿಒ ಸಾಹೇಬ್ರು ಇಲ್ಲೇ ಇದೀವಿ. ಜೊತೆಲೆ ಅವ್ರದ್ದು ಫೋನ್ ನಂಬರ್, OTP ಬೇಕಿತ್ತಲ್ಲ, ಅದಕ್ಕೆ ಇಲ್ಲೇ ಇದೀವಿ ಸರ್.
ನಿಮ್ ಮತ್ತೆ ನೀವೆಲ್ಲ ಇಲ್ಲಿ ಬಂದು ಕೂತ್ಕೊಂಡ್ರೆ ಅಲ್ಲಿ ಆಫೀಸಲ್ಲಿ ಉತ್ತರ ಕೊಡೋದು ಯಾರು? ಅಲ್ಲಿ ಪಬ್ಲಿಕ್ ಗೆ ಬಂದು ಕೂತವ್ರು ಕಾಯ್ತವ್ರಲ್ಲಿ. ಸ್ವಲ್ಪ ಸೆನ್ಸ್ ಬೇಡವನ? ಯಾರು ನಾವು ಬಂದು ಕೂರಿಸ್ಬೇಕು ಬಿಲ್ ಕಲೆಕ್ಟರ್ನ, DO ಯಾರಾದ್ರು ಅಂತ.
ಇಲ್ಲ ಸರ್, ಆ ಹುಡುಗರು ಡೈಲಿ 9:45ಗೆ ಇರ್ತಾರೆ ಸರ್ ಅಲ್ಲಿ. ಏನೋ ಇವತ್ತು
ಏನ್ 9:45 ಇರ್ತಾರೆ? 10:45 ಆಗೈತೆ ಈಗ. ನಂಗೆ ಅಲ್ಲಿಂದ ಪಬ್ಲಿಕ್ ನನ್ಗೆ ಫೋನ್ ಮಾಡಿ ನಿಮ್ಮ ಆಫೀಸಲ್ಲಿ ಯಾರು ಅಂತ ಇಲ್ಲ ಅಂತ ಹೇಳ್ಬೇಕಲ್ಲಿ. ಅದು ಇವರು ಸುರೇಶ್ ಅನ್ನೋ ಲೈನ್ ಅಲ್ಲಿ ಇದೆ ನೋಡಿ.
ಸರ್, ನಾನು ಇಲ್ಲಿ ಸರ್, ಹೋದ್ ಸರಿನೂ ಸರ್.
ಇಮಿಡಿಯೇಟ್ ಆಗಿ ಅವ್ರಿಗೆ ಅಟೆಂಡ್ ಮಾಡ್ಬೇಕು ಹೇಳಿ. ಗ್ಯಾರಂಟಿ ನೋಟಿಸ್ ಇಶ್ಯೂ ಮಾಡ್ತೀನಿ, ಎಲ್ಲರಿಗೂ ಸಂಬಳ ಕಟ್ ಮಾಡ್ತೀನಿ ನಾನು.
ಸರ್, ಹೋದ್ ಸರಿನೂ ಬಂದಾಗ ಸರ್, ಒಂದು ನಿಮಿಷ, ಹೋದ್ ಸರಿ ಬಂದಾಗ PDO
ನಂಗ್ ನೆನಪಿದೆ, ನಿಮ್ಮ PDO phone ಮಾಡಿದ್ರೆ ಹೋಯ್ತಾ ಇದೀನಿ ಸರ್ ಅಂತ ಹೇಳ್ತಾರೆ. ಅವ್ರು ಯಾರು ಫೋನ್ ಮಾಡಿದ್ರು KRS ಪಕ್ಷ ಅಂತಾನೆ. ಲಾಸ್ಟ್ ಟೈಮ್
ಅವ್ರು ಬಂದ್ರೆ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಸರ್ PDO ಮಾತ್ರ. ಒಂದು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಅವರು PDO.
ಅವತ್ತು ಹೇಳಿದನಪ್ಪ, ಯಾರದೇ ಫೋನ್ ನಾನು ಎತ್ತುತ್ತೀನಲ್ಲ, ಯಾ ನಿಮ್ಗಳಿಗೆ ಏನಯ್ಯ ಬಂದಿರೋದು? ಅವ್ರು ಏನ್ ಕೆಲಸ ಇದೆ ಕ್ಲಿಯರ್ ಮಾಡಿ ಕೆಲಸ. ಯಾಕೆ ಪದೇ ಪದೇ ಇಷ್ಟು ದಿವಸ ಅಗಲ್ಕೋಟೆ ಏನು ಸಮಸ್ಯೆ ಇರ್ತಿಲ್ಲ, ಇತ್ತೀಚೆಗೆ ಫೋನ್ಗಳು ಬರ್ತಾವ ನನ್ಗೆ.
ಇಲ್ಲ ಸರ್, ಇಲ್ಲ, ಕ್ಲಿಯರ್ ಮಾಡ್ತೀನಿ ಸರ್. ಇವರೇ ನಿಮ್ದು ಇದಲ್ವಾ, ಚರಂಡಿ ಕ್ಲೀನಿಂಗ್ ಮಾಡ್ಬೇಕು?
ಸರ್, ನಮ್ಮ ಒಂದೇ ಊರ್ದಲ್ಲ ಸರ್, ಪ್ರತಿ ಒಂದು ಊರ್ದು ಆಗ್ಬೇಕು ಸರ್.
ಏನ್ ಸ್ವಚ್ಛತೆ ಸೇವೆ ಏನ್ ಮಾಡ್ತಾ ಇರ ಮತ್ತೆ ಚರಂಡಿ ಕ್ಲೀನಿಂಗ್?
ಏನ್ ನಾಲ್ಕು ಕಾಣಿದು ಮಾಡ್ತಾ ಇಲ್ಲ ಸರ್.
ಫೋಟೋ ಅಪ್ಲೋಡ್ ಮಾಡಿ.
ಸ್ವಚ್ಛತೆ ಸೇವೆದು ನಾಲ್ಕು ಕಾಣಿದು ಮಾಡ್ತಾ ಇಲ್ಲ. ಇಂಥ ಈ ಅಗಲಕೋಟೆ ಪಂಚಾಯಿತಿ ಇರುವಂತ ಅಗಲಕೋಟೆಯಲ್ಲಿ ಪಕ್ಕದ ರೋಡಲ್ಲೇ ನಾರ್ತಾ ಇದೆ. ಪಾಪ ಈ ಮಕ್ಕಳು, ಸಣ್ಣ ಸಣ್ಣ ಮಕ್ಳುಗಳು ಇಟ್ಕೊಂಡಿದ್ದಾರೆ. ಅವ್ರು ಸೊಳ್ಳೆಗಳು ಕಚ್ಚಿ ಏನ್ ಆದ್ರೆ ಹಾಸ್ಪಿಟ್ಲಿಗೆ ಯಾರು ಸರ್ ಹೊಣೆ?
ಹಾಂ ಸರ್.
ಒಂದ್ ನಿಮಿಷ ರೀ, ಮಾತಾಡ್ತೀನಿ. ಒಂದ್ ನಿಮಿಷ ರೀ, ಫೋನ್ ಬರ್ತಾ ಇದೆ, ಒಂದ್ ನಿಮಿಷ ರೀ.
ಅದರಲ್ಲಿ ಇನ್ನೊಂದಿದೆ ನೋಡಿ.
ಇದೆ, ಮುಂದೆ ಬಂದಿದೆ.
ಇನ್ನೊಂದಿದೆ ನೋಡಿ.
ಇಲ್ಲ ಸರ್, ಇದೆ.
ನಾನು ಮೊನ್ನೆ ನೋಡಿದೆ ನೋಡ್ರಿ, ಇನ್ನೊಂದೈತೆ.
ಸರ್, ಇನ್ನೊಂದು ಐತೆ.
ಕೆಂಪುದು ಬುಕ್ ಐತೆ.
ಸರಿ ಸರ್, ತೋರಿಸ್ತೀನಿ, ಇನ್ನೊಂದು ಐತೆ.
ಇದೆ ಇದೆ ನೋಡಿ. ಯಾರು ಬಂದು? ವಿವೇಕ ಬಂದವ್ರೆ. ಅದು ಬಿಟ್ರೆ ಒಬ್ಬರೇನೆ ಇಲ್ಲಿ ಕೆಲಸ ಮಾಡ್ತಾರರು.
ಎಲ್ಲ ಬಂದಿದ್ದೀವಲ್ಲ ಸರ್, ಹಿಂಗೆ ಈಗ ಸೈನ್.
ಅದೇನೋ ಅದನ್ನ ಅವರೇ ಮಾಡಿದ್ರ ಅಥವಾ ಇವಾಗ ನೀವು ಬಂದು ನೀವೇ ಮಾಡಿದ್ರ, ಅದಂತೂ ಖಂಡಿತ ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ.
ಇಲ್ಲ ಸರ್, ಆ ಥರ ಯಾರು ಮಾಡಲ್ಲ. ಆ ಥರ ಇನ್ನೊಬ್ರು ಇನ್ನೊಬ್ರು ಸೈನ್ ಮಾಡೋಕ್ಕಾಯ್ತದ ಸರ್?
ನೋಡಿಯಪ್ಪ.
ಇನ್ನೊಬ್ರು ಇನ್ನೊಬ್ರು ಸೈನ್ ಮಾಡೋಕ್ಕಾಯ್ತದೆ? ಅವರು ಉಸುಲಾತಿಗೆ ಬೇಗ ಬಂದು ಹೊಟ್ಟೋಯ್ತಾರೆ ಸರ್.
ಉಸುಲಾತಿಗಾಗ್ಲಿ ಏನಕ್ಕೆ ಒಂದಾಗ್ಲಿ ಇಲ್ಲಿ ಆಫೀಸಿಗೆ ಬಂದು ಸೈನ್ ಮಾಡಿ ಅಟರ್ನಿಸ್ ಹಾಕ್ಬಿಟ್ಟು ಏನ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ರಿಜಿಸ್ಟರ್ ಬುಕ್ ಅಲ್ಲಿ ಬರ್ದು ಅವರು ಹೊರಗಡೆ ಹೋಗ್ಬೇಕು. ಇವತ್ತೊಂದು ದಿವಸದಲ್ಲಿ ಅಂತ ಇದು ತಾಲೂಕ್ ಆಫೀಸ್ಗೆ ಹೋದ್ರು ತಾಲೂಕ್ ಆಫೀಸಲ್ಲೂ ಸದಾ ಟೈಮ್ ಕರೆಕ್ಟಾಗಿ ಯಾರು ಕೆಲಸಗಳು ಮಾಡ್ತಾ ಇಲ್ಲ. ಈ ಕೆಳಗಡೆ ಆದಂತಹ ಕೆಲಸ ಮಾಡುವ ಜಾಗದಲ್ಲಿ ಈ ಗ್ರಾಮ ಪಂಚಾಯತಿಗಳು ಸದಾ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಏನಿದು, ಏನು ಅನ್ಕೊಂಬಿಟ್ಟಿದ್ದಾರೆ? ಬರ್ಲಿ ನೋಡೋಣ, ಅದೆಷ್ಟೊತ್ತಿಗೆ ಬರ್ತಾರೆ. PDO ಆಗ್ಲಿ ಸೆಕ್ರೆಟರಿ ಆಗ್ಲಿ ಅದೆಷ್ಟೊತ್ತಿಗೆ ಬರ್ತಾರೆ ನೋಡೋಣ. ಇವ್ರು ಹೇಳೋರು ಕೇಳೋರು ಯಾರೂ ಇಲ್ವಾ? ನಮ್ಮ ತೆರಿಗೆ ದುಡ್ಡಲ್ಲಿ ಇವ್ರಿಗೆ ಸಂಬಳ ಕೊಟ್ಕೊಂಡು ಇವ್ರು ಆಡಿದ್ದೆ ಆಟ ಹೂಡಿದ್ದೆ ಲೆಕ್ಕೆ ಮಾಡ್ಕೊಂಡ್ಬಿಟ್ಟಿದಾರ ಇವರು ಅಧಿಕಾರಿಗಳು. ಏನ್ ಕೆಲಸ ಮಾಡ್ತಾ ಇದಾರೆ ಇವರು? ಈ ಅಗಲುಕೋಟೆಯಲ್ಲಿ ಇರೋಂತ ಪಂಚಾಯತಿ ಅಂತ ಊರಲ್ಲೇನೆ ಒಂದ್ ಚರಂಡಿ ಕ್ಲೀನ್ ಮಾಡೋ ಯೋಗ್ಯತೆ ಇಲ್ಲ ಇವ್ರಿಗೆ. ಇನ್ನ ಬೇರೆ ಊರಲ್ಲಿ ಯಾವ ತರ ಸುಧಾರಣೆ ಮಾಡ್ತಾ ಇದ್ದಾರೆ? ನಾವು ಯಾರನ್ನ ಕೇಳ್ಬೇಕು ಹೋಗಿ? ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಸೊಳ್ಳೆಗಳು ಕಡ್ದು ಇವತ್ತೊಂದು ದಿವಸದಲ್ಲಿ ಆ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋದ್ರು ನೆಟ್ವಾಗೆ ಅವ್ರ ಯೋಗ್ಯತೆಗೆ ಒಂದು ಮೆಡಿಸಿನ್ ಸರಿಯಾದ ನ್ಯಾಯವಾಗಿ ರೀತಿಲಿ ನೋಡೋದಿಲ್ಲ. ಅಲ್ಲೋದ್ರು ಭ್ರಷ್ಟಾಚಾರ. ಪ್ರೈವೇಟ್ಗೆ ಹೋದ್ರೆ ಸಾವಿರಾರು ರೂಪಾಯಿ ಲೂಟಿ ಮಾಡ್ತಾರೆ, ಅಲ್ಲಿ ಕೇಳೋರು ಯಾರು ಇಲ್ಲ. ಏನ್ ಇವ್ರಿಗೆ ನಾವಂತೂ ಬಡ್ಕೊಂಡ್ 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 ಸಾಕಾಗ್ಬಿಟ್ಟದೆ. ಇವರು ಈ ಮನ್ಸಿಗೆ ಅದೇನ್ ತಿಳ್ಕೊಂಡ್ಬಿಟ್ಟಿದಾರೋ ಅಂತ ನಿಜವಾಗೂ ಗೊತ್ತಿಲ್ಲ. ನೋಡೋಣ, ಅದೆಷ್ಟೊತ್ತು ಬರ್ತಾರೆ ನೋಡಿ, ಮುಂದೆ ಅಪ್ಡೇಟ್ ಕೊಡ್ತೀನಿ.